ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಜ್ಯ ನಿರ್ದೇಶಕರ ನಿರ್ದೇಶನದಂತೆ ರಾಜ್ಯಾದ್ಯಂತ ನಶಾಮುಕ್ತ ಭಾರತ ಅಭಿಯಾನದ ಪ್ರಯುಕ್ತ ಬೆಂಗಳೂರಿನ ಎಪ್ಪತ್ತು ನರಬಂಡೆ ಪಾಳ್ಯದ ಬನಶಂಕರಿಯ ನಮ್ಮೂರ ಶಾಲೆ, ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಮಿಟ್ಟಿ ಕೆಫೆ ಮಕ್ಕಳಿಗೆ ನಶಾಮುಕ್ತ ಭಾರತ ಅಭಿಯಾನದ
ಈಗ ನೋಡಿ, ಆನ್ ಆಯ್ತಾ? ಆನ್ ಇರಲಿ. ಹಾಗೆ ಇದು ಇದಕ್ಕೆ ಕ್ಲಿಕ್ ಮಾಡಿದ್ರೆ ಫೋಟೋ ಬರ್ತಾ ಇರುತ್ತೆ. ಇದು ಕ್ಲಿಕ್ ಮಾಡಿ. ಹಾಂ, ಫೋಟೋ.
ಫೋಟೋ ಬೇಡ ಅಲ್ವಾ? ಫೋಟೋ ಬೇಕಾ?
ಪ್ರತಿಜ್ಞಾವಿಧಿ ಬೋಧಿಸುವುದರ ಮೂಲಕ ನಶಾಮುಕ್ತ ಭಾರತ ಅಭಿಯಾನದ ಜಾಗೃತಿ ಕಾರ್ಯಕ್ರಮ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಮಿಟ್ಟಿ ಕೆಫೆ ವ್ಯವಸ್ಥಾಪಕ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಅಭಿಯಾನ ಬೆಂಗಳೂರು ನಗರದ you are ಡಬ್ಲ್ಯೂಗಳು ಮಂಜುಳಾ ಕೆ, ರವಿ ಮತ್ತು ಮಹಾಂತಯ್ಯ ಸ್ಥಾವರಮಠ ಉಪಸ್ಥಿತಿಯಲ್ಲಿ ನಡೆಯಿತು. ವರದಿಯನ್ನು Mahanthaiah S Sthavaramath, U R W ward number ಒಂದೂರ ಎಂಬತ್ತು, ಬಿ ಬಿ ಎಂ ಪಿ ಬೆಂಗಳೂರು ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಎಲ್ಲ ಪ್ರತಿಜ್ಞೆ ಮಾಡ್ಬೇಕು. ಕೈ ಹೀಗಿಡಿ. ಯುವಕರು ಪ್ರತಿ ರಾಷ್ಟ್ರದ ಶಕ್ತಿಯಾಗಿರುತ್ತಾರೆ.
ಅವರಿಗೆ ಧನ್ಯವಾದಗಳು.
ಕೈ ಮುಂದೆ ಚಾಚಿ ಪ್ಲೇಜ್ ಮಾಡಿ.
ಇವ್ರು ಹೆಂಗೆ ಹೇಳ್ತಾರೆ ಹಂಗೆ ನೀವು
ನವೀನ್, ಕೈ ಮುಂದೆ ಚಾಚಿ, ಹಿಂಗಿಡಿ ಕೈ ಬಿವೈ. ಹಾ, ಹಿಂಗಿಟ್ಕೊಳ್ಳಿ.
ನಾನು ಕಳಿಸ್ತೀನಿ ಬಿಡಿ.
ವಿಡಿಯೋ ಮಾಡ್ತೀರಾ?
ಹ್ಞೂ,
ಸೊ ಇದು ನಾನು ಹೇಳುವಾಗ ಅವ್ರು ಅದನ್ನ ರಿಪೀಟ್ ಮಾಡ್ಬೇಕಾ?
ಒಂದೊಂದೇ ಹೇಳಿ, ಪೂರ್ತಿ ಬೇಡ.
ಮಾಡಿ ನೀವು.
ಅವ್ರಿಗೆ ಸ್ವಲ್ಪ ಸ್ವಲ್ಪ ಹೇಳಿ, ಎಳೆ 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 ಶಬ್ದಗಳನ್ನ ಹೇಳಿ.
ಇವಾಗ ಅವ್ರು ಏನು ಹೇಳ್ತಾರೆ ರಿಪೀಟ್ ಮಾಡಬೇಕಾ ಸೇಮ್ ನೀವು ಎಲ್ಲರೂ? ಅರ್ಥ ಆಯ್ತಾ? वो जो बोलेंगे रिपीट करो आप लोग.
ಆತ್ಮೀಯ ಸ್ನೇಹಿತರೆ, ಯುವಕರು ಪ್ರತಿ ರಾಷ್ಟ್ರದ ಶಕ್ತಿಯಾಗಿರುತ್ತಾರೆ ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಕೊಡುಗೆಯನ್ನು ನೀಡುವಲ್ಲಿ ಪಾತ್ರವನ್ನು ವಹಿಸುತ್ತಿದೆ. ಆದ್ದರಿಂದ ಅತಿ ಹೆಚ್ಚು ಯುವಕರು ನಾಶಮುಕ್ತ ಭಾರತ ಅಭಿಮಾ ಅಭಿಯ ಅಭಿಯಾನದಲ್ಲಿ ಭಾಗವಹಿಸಿ ಕೊಡುಗೆ ನೀಡುವುದು ಬಹಳ ಮುಖ್ಯ. ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಾಶಮುಕ್ತ ಭಾರತ ಅಭಿ ಭಾರತ ಭಾರತ ಅಭಿಯಾನದ ಅಡಿಯಲ್ಲಿ ಒಂದಾಗುತ್ತಿದ್ದೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ವ್ಯಸನದಿಂದ ಮುಕ್ತರಾಗುತ್ತಿದ್ದೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ.
ಆಮೇಲೆ ಇರಲಿ ಮೇಡಮ್, ಇಲ್ಲಿ ಕ್ಯಾಮ್ರಾ ಕ್ಲಿಕ್
ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭ ಪ್ರಾರಂಭ ಬೇಕಿರುತ್ತದೆ. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ನಮ್ಮ ರಾಜ್ಯ, ಜಿಲ್ಲೆಯನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳುತ್ತೇವೆ. ನಮ್ಮ ದೇಶವನ್ನು ಮಾದಕ ವಸ್ತು ವ್ಯಸನದಿಂದ ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಎಲ್ಲ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ. ಜೈ ಹಿಂದ್.
Thank you.